ರಾಷ್ಟ್ರಪತಿಯವ್ರದ್ದು ಅಂಕಿತ ಆಗಿದೆ ಸರ್. ಕರ್ನಾಟಕದಲ್ಲಿ ಅದನ್ನ ಜಾರಿಗೆ ತರ್ತಿರೋ ಅಥವಾ ಹೆಂಗೋ?
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಯಾಕಂತಂದ್ರೆ ಇವತ್ತು ನಾನು ಪತ್ರಿಕೆಯಲ್ಲಿ ಓದಿದ್ದು ಜಮೀರ್ ಅಹಮದ್ ಅವರು ಒಂದು ಜಾರಿಗೆ ತರಲ್ಲ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಾನು ಇನ್ನೂ ಸ್ಟಡಿ ಮಾಡಿಲ್ಲ. ನಾನು ಬಿಲ್ಲನ್ನು ಏನು ಅಂತ ನಾನು ಓದಿದ್ದೇನೆ. ಬಟ್ ಅದು ಸಂಪೂರ್ಣವಾಗಿ ಮುಸ್ಲಿಮರ ಮೂಲಭೂತ ಹಕ್ಕುಗಳನ್ನು ನೀವು ಧ್ವಂಸ ಮಾಡ್ದಂಗೆ ಆಗ್ತದೆ ಅನ್ನುವಂಥದ್ದು ನನಗೆ ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ನೋಡಿ, ಯಾರು ವಕ್ಫ್ ಅಂದ್ರೆ ಏನು, ಹಿಂದೂ ರಿಲಿಜಿಯಸ್ ಆಕ್ಟ್ ಅಂದ್ರೆ ಏನು ಓದ್ಬೇಕಲ್ಲ. ವಕ್ಫ್ ಅಂದ್ರೆ ಸುಮ್ಮನೆ ಇದು ಇಲ್ಲಿ ಹೇಳ್ತಾರಲ್ಲ, ವಕ್ಫ್ ಪ್ರಾಪರ್ಟಿ ರೀ, ಹಂಗೆ ಹೇಳಲಿಕ್ಕೆ ಬರೋದಿಲ್ಲ. ಇದು ವಕ್ಫ್ ಪ್ರಾಪರ್ಟಿ, ಇದು ಆ ಪ್ರಾಪರ್ಟಿ, ಅವೆಲ್ಲ ಸುಮ್ಮನೆ ಹೇಳ್ತಿದ್ರಲ್ಲ. ತಲಾಕ್ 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 ಮೂರು ಸಲ ಫೋನಾಗ ಹೇಳ್ಬಿಟ್ರೆ ಆಗುತ್ತೆ ಡೈವರ್ಸ್. ಅವ್ರಿಗೇನು ಗೊತ್ತಿದೆಯಾ ಕಾನೂನು ತಲಾಕ್ ಹೆಂಗಾಗುತ್ತೆ ಅಂತೇಳಿ? Islam wedding is a register wedding. ಈ ನಮ್ಮಲ್ಲಿ ಏನಂದ್ರೆ ಯಾರೋ ಸ್ವಾಮಿಗಳು ಐನರು ಯಾರೋ ಹಾಕಿ ಅಕ್ಕಿ ಕಾಳು ಹಾಕಿ ಒಂದು ಫೋಟೋ ಹೋಗಿದ್ಬಿಟ್ರೆ ಮುಗಿದೋತು. ಅಲ್ಲಿ ಹಂಗಲ್ಲ, ಮುತಾವಲ್ಲಿ ಬರ್ತಾರೆ, ಅವ್ರ ಬುಕ್ನಾಗ ರಿಜಿಸ್ಟರ್ ಆಗುತ್ತೆ, ಅವ್ರು ಕೇಳ್ತಾರೆ, ಆಪ್ಕೋ ಕಬೂಲಿಯತ್ ಹೇ, ಸಪ್ರೇಟ್ ಕರ್ಕೊಂಡೋಗಿ, ಹೌದು ಕಬೂಲಿಯತ್ ಅಂತ ಅವ್ರು ಹೇಳಿ ಬಿಡ್ಲಿ, ಕೇಳಿ ಎಲ್ಲ ರಿಜಿಸ್ಟರ್ ಮಾಡ್ತಾರೆ ಅಲ್ಲಿ ಮುತಾವಲ್ಲಿ. ಆಮೇಲೆ ಮುಸ್ಲಿಂ ಮ್ಯಾರೇಜ್ is not 7 ಜನ್ಮದ ಸಂಬಂಧ ಅಲ್ಲ ಅವ್ರದ್ದು, that is a contract marriage. ನಮ್ಮಲ್ಲಿ ಹಂಗಲ್ಲ, ಒಂದ್ಸಲ ಕಟ್ಕೊಂಡ್ಬಿಟ್ಟೆ ಅಂದ್ರೆ ಮುಗಿದು ಹೋಗಿದೆ, ಆಕೆ ಹೆಂಡ್ತಿ ಏಳು ಜನ್ಮಕ್ಕೆ ಬೇಕಾಕಿ. ಅವ್ರು ಹಂಗಲ್ಲ, ಅವರು ಅಲ್ಲ, ಅವರು ಕಾಂಟ್ರಾಕ್ಟ್ ಮ್ಯಾರೇಜ್.
ಮತ್ತೊಂದು ಮದುವೆ
ಕಾಂಟ್ರಾಕ್ಟ್ ಅಂದ್ರೆ ಮ್ಯಾರೇಜ್ is A contract.
Contract.
ಎಷ್ಟು ನೋಡಿ.
ಬೇಡ ಬಿಟ್ಬಿಡು, ಏನು ತಪ್ಪಿಲ್ಲ ಅದ್ರಾಗ. ಅದಕ್ಕೆ ಇಸ್ಲಾಂ ಅರೆ ಮುಸ್ಲಿಂ ಅಲ್ಲಿ ಆ ಥರ ಇದೆ ರೀ, ನಾನು ಹೇಳ್ತಾ ಇರೋದು it's A contract marriage.
ಅಲ್ಲ, ಆ ರೀತಿ ಕಾನೂನು.
ಅದಕ್ಕೆ
ಪರ್ಸನಲ್ ಆ ಥರ.
ಇಸ್ಲಾಂ
ಅವ್ರು ಇಸ್ಲಾಂ ವೆಸ್ಟರ್ನ್ ಇದಲ್ಲೂ ಅದೇ ಥರ ಕಲ್ಚರ್, ನಮ್ಮ ಕಲ್ಚರ್ನಲ್ಲಿ ಈ ಥರ ಇದೆ ಪೆಹ್ಲೆ ನಮ್ಮ ದೇಶದ ಕಲ್ಚರ್ನಲ್ಲಿ.